ನೀನೇ ಪ್ರೇಮ ಸಂತ, ಓ ಕರುಣಾಳು ಏ ದಯಾಳು, ನೀನೇ ಮಾರ್ಗದಾತ. ಸಮ್ಮಾ ಸಂಬುದ್ಧ ಮಹಮಾಯ್ ನಂದನ, ಸಮ್ಮಾ ಸಂಬುದ್ಧ ಮಹಮಾಯ್ ನಂದನ.
ಶರಣಂ ಗಚ್ಛಾಮಿ. ತತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ. ತತಿಯಂಪಿ ಸಂಘಂ ಶರಣಂ ಗಚ್ಛಾಮಿ. ತಿರು
ಪ್ರಿಯ ಬಂಧುಗಳೇ, ಈ ದಿನ ಪವಿತ್ರ ಬುದ್ಧ ಪೂರ್ಣಿಮೆ, ಎರಡು ಸಾವಿರದ ಐದುನೂರ ಅರವತ್ತೊಂಬತ್ತನೇ ಬುದ್ಧ ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಮಂಡ್ಯದ ಕೇಂದ್ರ ಸ್ಥಾನದಲ್ಲಿ ಎಲ್ಲೆಲ್ಲಿ ಬುದ್ಧ ಇರ್ತಾರೆ, ಬುದ್ಧರ ವಿಚಾರಧಾರೆಗಳು, ಬುದ್ಧರ ಒಂದು ವೈಬ್ರೇಷನ್ ಎಲ್ಲಿರ್ತದೆ ಅಲ್ಲಿ ಸಕಾಲಕ್ಕೆ ಮಳೆ ಬೆಳೆ ಆಗುತ್ತೆ. ಎಲ್ಲ ಜೀವಿಗಳು, ಎಲ್ಲ ಪ್ರಾಣಿ ಪಕ್ಷಿ, ಸಕಲ ಮಾನವ ಕೋಟಿ, ಸಕಲ ಎಲ್ಲ ರೈತ ಬದುಕಿನಲ್ಲಿ ಒಂದು ಪಾತ್ ಆಫ್ ಎನ್ಲೈಟನ್ಮೆಂಟ್ ಅಂತೀವಿ ನೋಡಿ. ಆರೋಗ್ಯಂ ಪರಮಲಾಭ, ಸಂತುಷ್ಟಿ ಪರಮಧನ, ವಿಶ್ವಾಸ ಪರಮನ್ಯಾತಿ, ನಿಬ್ಬಾಣ ಪರಮಸುಖ. ಇಂತಹ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಭಾರತಕ್ಕೆ ಒಂದು ಬೆಸ್ಟ್ ಕೆಲಸ ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಬುದ್ಧ ಜಯಂತಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿಕ್ಲೇರ್ ಮಾಡಿದಾರಲ್ಲ, ಅದು ರಿಯಲ್ ಪವರ್, ಅದು ಅದೇ ಪಾತ್ ಆಫ್ ಎನ್ಲೈಟನ್ಮೆಂಟ್. ನಾನು ಅವ್ರನ್ನ.
ಯಾವುದೇ ಕೆಟ್ಟದ್ದನ್ನು ಮಾಡದೇ ಇರೋದು, ಎಲ್ಲ ಒಳ್ಳೆಯತನವನ್ನು ಬೆಳೆಸಿಕೊಳ್ಳುವುದು, ತನ್ನ ಮನಸ್ಸನ್ನು ಪರಿಶುದ್ಧಗೊಳಿಸಿಕೊಳ್ಳುವುದು, ಇದುವೇ ಎಲ್ಲ ಬುದ್ಧರ ಅನುಶಾಸನ ಅಂತ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬೌದ್ಧ ಧಮ್ಮ ನಮ್ಮ ಹಿರಿಯರು, ಹೋರಾಟಗಾರರು, ದಲಿತ ದಲಿತ ಸಂಘರ್ಷ ಸಮಿತಿಯ ಅಣ್ಣಂದಿರು ಕಟ್ಟಿಕೊಟ್ಟಿದ್ರು.
ಕೂಡ ಬುದ್ಧ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಬುದ್ಧ ಜಯಂತಿಯ ಶುಭಾಶಯಗಳು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ಆ, ನ- ನಮ್ಮಿಂದ ಪ್ರಥಮ ಬಾರಿಗೆ ಸರ್ಕಾರದ ಆದೇಶದಂತೆ ಪ್ರಥಮ ಬಾರಿಗೆ ಸರ್ಕಾರಿ ಕಾರ್ಯಕ್ರಮವಾಗಿ ಬುದ್ಧ ಜಯಂತಿಯನ್ನು ಈ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಬಂತೆ ಮನ ರಕ್ಷಿತರವರು, ಚೇತವನ ಚೇತವನ ಬುದ್ಧ ವಿಹಾರ ಚಂದ್ರಗಿರಿ.
ಎಲ್ಲ ವಿಚಾರಧಾರೆಗಳನ್ನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಮನೋರಕ್ಷಿತ ಬಂತೇಜಿಯವರು ನಮ್ಗೆಲ್ರಿಗೂ ಹೇಳಿದ್ದಾರೆ. ಇದು ಒಂದು ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಅಂದಾಗ ಇಷ್ಟು ಅವಹೇಳನವಾಗಿ ನಾನು ನೋಡಿದ್ದೇನೆ, ಯಾವ ಕಾರ್ಯಕ್ರಮವೂ ನಡೆದಿಲ್ಲ. ಆದರೆ ಬುದ್ಧ, ಈ ಬುದ್ಧನ ಒಂದು ಈ ಕಾರ್ಯಕ್ರಮವನ್ನ ವಿಶ್ವದಾದ್ಯಂತ ಒಂದು ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತಿರ್ಬೇಕಾದ್ರೆ ಕರ್ನಾಟಕ ಸರ್ಕಾರ ಇದನ್ನ ಮಾಡಲೇಬೇಕು ಅಂತ ಹೇಳಿ ಇದನ್ನ ರೂಪಿಸಿರುವಾಗ.
ಅಧಿಕಾರಿಗಳು, ಇನ್ನಿತರೆ ಅಧಿಕಾರ ಹೊಂದಿರುವವರು, ಸಂಪತ್ತು ಹೊಂದಿರುವವರು ಇದನ್ನ ಕೊನೆಯದಾಗಿ ಅಂಬೇಡ್ಕರ್ ಮತ್ತು ಬುದ್ಧ ಅಂದ್ರೆ ಒಂದು ಸಮುದಾಯಕ್ಕೆ ಅಂತಾನೆ ಸೀಮಿತ ಮಾಡ್ತಿದ್ರು. ಅಂತೂ ಇಂತೂ ಕೊನೆಗೂ ಸಹ ಒಂದು ಸಮುದಾಯಕ್ಕೆ ಅಂತಾನೆ ಸೀಮಿತ ಮಾಡಿದ್ರು ಅನ್ನೋ ಒಂದು ಭಾವ ನನ್ನ ಕಾಡ್ತಾ ಇದೆ. ಇದು ನಾನು ಅನಿಸ್ತಿರೋದು, ಹೇಳ್ತಿರೋದು ನಿಮ್ಗೆ ಸರಿ ಅನ್ಸಿದೆಯೋ ತಪ್ಪು ಅನ್ಸಿದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ಬುದ್ಧ ಹೇಳಿದಾನೆ, ಪ್ರಶ್ನಿಸದೆ ಏನನ್ನು ಒಪ್ಪಿಕೊಳ್ಳಬೇಡ ಅಂತ. ನಮ್ಮ ಸ್ನೇಹಿತರು ಕೇಳಿದ್ರು ಒಬ್ರು, ಯಾಕೆ ಜಿಲ್ಲಾ ಕಾರ್ಯಕ್ರಮ ಸಂಬಂಧಪಟ್ಟವ್ರು ಯಾಕೆ ಬಂದಿಲ್ಲ ಅಂತ. ಅದು ಅವ್ರ ಹಕ್ಕು, ಕೇಳಿದ್ದಾರೆ, ಅದನ್ನು ನಾವು ಸ್ವೀಕರಿಸ್ಬೇಕು, ಸ್ವೀಕರಿಸೋಣ. ಪ್ರಶ್ನಿಸದೆ ನಾವೇನನ್ನು ಒಪ್ಕೊಳ್ಳಿಲ್ಲ ಅಂತಂದ್ರೆ, ನಾವು ಪ್ರಶ್ನೆನೇ ಮಾಡ್ಲಿಲ್ಲ ಅಂದ್ರೆ ಈ ಸಮಾಜ ಹೀಗಿರ್ತಿರ್ಲಿಲ್ಲ, ಇದ್ರ ದಿಕ್ಕೇ ಬೇರೆ ಇರ್ತಿತ್ತು ಅನ್ನೋದನ್ನ ಬಾಬಾ ಸಾಹೇಬ್ರು ಬೌದ್ಧ ಧರ್ಮಕ್ಕೆ ಬಂದ್ರಲ್ಲ ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತ ಆರರಂದು, ಅವತ್ತೇ ಇದರ ಒಂದು ಕಂಗಾಲತೆಯನ್ನ ಅವತ್ತೇ ಬಿತ್ತರಿಸ್ಬಿಟ್ಟಿದ್ದಾರೆ ಈ ಸಮಾಜಕ್ಕೆ. ಹಾಗಾಗಿ ಬುದ್ಧ ಅಂದ್ರೆ ಕೇವಲ ಒಂದು ಸಮುದಾಯಕ್ಕೆ ಅಂತನೂ ನಾವು ಅನ್ಕೋಬಾರ್ದು, ಬುದ್ಧ ಅಂದ್ರೆ ಕೇವಲ ಅವ್ರಿಗೆ ಮಾತ್ರ ಅಂತನೂ ಹೇಳಬಾರ್ದು. ಬುದ್ಧ ಅಂದ್ರೆ ಸರ್ವಂತರ್ಯಾಮಿ, ಸರ್ವವ್ಯಾಪಿ. ವಿಶ್ವವೇ ಅವ್ರನ್ನ ಒಪ್ಪಿಕೊಂಡು ಒಪ್ಪಿಕೊಂಡಿರುವಾಗ ನಾವ್ ಯಾಕೆ ಇನ್ನ ಬುದ್ಧನ ಟಚ್ ಮಾಡಕ್ಕೆ, ಹಿಂಗೆ ಮುಟ್ಟೋಕ್ಕೂ ಕೂಡ ಭಯ ಬೀಳ್ತಿದೀವಿ? ಅವರ ತತ್ವ ಅಷ್ಟು ಕ್ಲಿಷ್ಟಕರವೇ? ಅವ ಅವರ ತತ್ವ, ಅವರ ಸಿದ್ಧಾಂತಕ್ಕೆ ನಾವು ಹೊಂದ್ಕೊಳ್ಳೋಕ್ಕಾಗ್ತಾ ಇಲ್ವೇ ಅನ್ನೋದನ್ನ ನಮಗ್ ನಾವು ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಇಂದು ಈ ಸಭೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ಭಕ್ತಿಯಿಂದ ಬಂದಿರುವಂತ ನನ್ನ ಪ್ರೀತಿಯ ಉಪಾಸಕರನ್ನ ಕುರಿತು ಬುದ್ಧನ ಬಗ್ಗೆ ಒಂದೆರಡು ಮಾತನ್ನಷ್ಟೇ ನಾನು ಹೇಳಲಿಕ್ಕೆ, ಏಕೆಂದ್ರೆ ಸಮಯ ಆಗೋಗಿದೆ, ಊಟದ. ಬುದ್ಧ ಒಂದು ಸಾವನ್ನ ನೋಡ್ದ, ಮುಪ್ಪನ್ನ ನೋಡ್ದ, ಒಂದು ಪೇಷಂಟ್ನ ನೋಡಿದ್ರು, ಹಾಗೆ ಒಬ್ಬ ಸನ್ಯಾಸಿನ ನೋಡಿದ್ರು, ಹಾಗಾಗಿ ಅವರು ಮನೆ ಬಿಟ್ಟು ಹೋದ್ರು ಅಂತ ಅನ್ನೋದು ಒಂದು ರೂಢಿಗತವಾಗಿ ಹರಿದು ಬಂದಿದೆ. ಇದೇ ಮತ್ತು ಭವ್ಯ ಒಂದು ಸಕಲ ಸಂಪತ್ತು ಇದ್ದಂತಹ ಬುದ್ಧಗುರು ಅರಮನೆಯಲ್ಲೇ ಇದ್ದುಕೊಂಡು ಸರ್ವಜನರನ್ನು ಅವರು ಸಾಕ್ಬೋದಿತ್ತು, ಸಮಸ್ಯೆಗಳನ್ನ ಬಗೆಹರಿಸ್ಬೋದಿತ್ತು. ಅಂಥದ್ರಲ್ಲಿ ಇವ್ರು ಯಾಕೆ ಇದನ್ನೆಲ್ಲ ನೋಡಿ ಮನೆಗೆ ಬಿಟ್ಟು ಬಂದ್ರು ಅಂತನ್ನೋದು ಕೂಡ ಅಲ್ಲಲ್ಲೇ ಚರ್ಚೆಗಳು. ಏಕೆಂದ್ರೆ ಇಂತಹ ತಪ್ಪು ಸಂದೇಶಗಳು ಸಮಾಜಕ್ಕೆ ಪರಿಚಯ ಆಗೋಕ್ಕೂ ಮುಂಚೆ ನಾವೆಲ್ಲ ಉಪಾಸಕ ಉಪಾಸಕಿಯರು ಇಂಥ ತಪ್ಪು ಸಂದೇಶಗಳನ್ನ ತಿದ್ದುವಲ್ಲಿ, ತೀಡುವಲ್ಲಿ, ಅದನ್ನ ಸರಿದಾರಿಯಲ್ಲಿ ತೋರಿಸುವಲ್ಲಿ ನಾವು ಸ್ವಲ್ಪ ಕರ್ತವ್ಯ ಮತ್ತು ಜವಾಬ್ದಾರಿ ಹೊಣೆಗಾರಿಕೆಗಳನ್ನ ಹೊರಬೇಕಾಗಿದೆ. ಹಾಗಾಗಿ ಅವರು ಮುದುಕನ್ನ ನೋಡಿ ಅಂತ, ಪೇಷಂಟ್ನ ನೋಡಿ, ಯಾವುದೊಬ್ಬ ರೋಗಿನ ನೋಡಿ, ಒಂದು ಶವನ ನೋಡಿ, ಒಬ್ಬ ಸನ್ಯಾಸಿನ ನೋಡಿ ಅವರು ಮನೆಯನ್ನ ಬಿಡ್ಲಿಲ್ಲ. ಅದಕ್ಕೆ ಬದಲಾಗಿ ಅವರು ರೋಹಿಣಿ ನದಿಯ ನೀರಿಗಾಗಿ, ರೋಹಿಣಿ ಶಾಕೆ ಮತ್ತು ಕೋಲ ಎರಡು ರಾಜ್ಯಗಳಿದೆ, ರೋಹಿಣಿ ನದಿ ನೀರು ಮಧ್ಯೆ ಹರಿತಿದೆ. ಆ ಮಧ್ಯೆ ಹರಿತಿರುವ ನೀರಿಗೆ ಎರಡೂ ರಾಜ್ಯಗಳು ಸಹ ಆಗಾಗ್ಗೆ ಕದನಗಳು ಮಾಡ್ತಿರುತ್ತೆ, ಘರ್ಷಣೆಯನ್ನ ಮಾಡ್ತಿರುತ್ತೆ, ಯುದ್ಧವನ್ನ ಸಾರ್ತಿರುತ್ತೆ. ಇದರಿಂದ ಸಾವು ನೋವುಗಳು ಉಂಟಾಗ್ತಿರುತ್ತೆ. ಸಾಕೆ ವಂಶದಲ್ಲಿ ಒಂದು ಸಂಘ ಅಂತಿರುತ್ತೆ. ಆ ಸಂಘಕ್ಕೆ ಬುದ್ಧ ಗುರು ಏನಾಗಿರ್ತಾರೆ, ಒಂದು ಸಂಘದ ಸದಸ್ಯರಾಗಿರ್ತಾರೆ. ಆ ಸಂಘದ ಸದಸ್ಯರಾಗಿದ್ದಾಗ ಅವರು ಹೇಳ್ತಾರೆ, ನೀವು ಯುದ್ಧವನ್ನ ಮಾಡೋಣ ಅಂತೇಳಿ ಸಂಘದ ಅಧ್ಯಕ್ಷ ಹೇಳ್ತಾರೆ. ಆದ್ರೆ ಬುದ್ಧ ಕರುಣಾಮಯಿ, ಪ್ರೀತಿ, ದಯೆ, ಕರುಣೆ, ಮಮತೆ, ಸಹಾಯ, ಸಹಕಾರ, ನಮ್ಮ ಮಾನವೀಯ ಮೌಲ್ಯಗಳನ್ನ ಒಡ್ಕೊಂಡಂತಹ ಒಬ್ಬ ಶಾಂತಿಭೂತ ಪ್ರೇರಿತ ಬುದ್ಧ ಯುದ್ಧವನ್ನು ನಿರಾಕರಿಸಿ ನನಗೆ ಶಾಂತಿ ಬೇಕು ಅಂತ ಹೇಳ್ತಾರೆ. ಯುದ್ಧವನ್ನು ಮಾತ್ರ ಮಾಡಲ್ಲ, ಅದರಿಂದ ಅಪಾರ ಸಾವು ನೋವು ಆಗುತ್ತೆ, ಸಾವು ನೋವು ಆಗುತ್ತೆ, ಅದರಿಂದ ಎಷ್ಟು ಮನೆ ಕುಟುಂಬಗಳು ನಿರ್ಗತಿಕರು ಆಗ್ತಾರೆ, ಇದನ್ನ ನಾನು ನೋಡಲ್ಲ, ಶಾಂತಿಯಿಂದ ಕುರಿತು ಇದನ್ನ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ಅವರು ಎಷ್ಟೇ ಒಂದು ಕನ್ವಿನ್ಸ್ ಮಾಡಿದ್ರು ಕೂಡ ಕೋಲೆಯ ರಾಜ ಮತ್ತೆ ಸಾಕ್ಯ ವಂಶದ ಸಂಘದ ಅಧ್ಯಕ್ಷರು ಒಪ್ಕೊಳ್ಳಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಮನೆಗೆ ಹೋಗಿ, ಅವರು ಕದ್ದು ಹೋಗಿಲ್ಲ, ಬುದ್ಧಗರು ಸಿದ್ಧಾರ್ಥ ಯಾರಿಗೂ ಹೇಳ್ದೇನೆ ಹೋಗ್ಲಿಲ್ಲ, ಮನೆಗೆ ಹೋಗಿ ನನ್ನಲ್ಲಿರುವಂತಹ ಕೆಲವೊಂದು ನಾಲ್ಕು ಪ್ರಶ್ನೆಗಳು, ಅರಿಯ ಸತ್ಯಗಳು, ಉದಾತ್ತ ಸತ್ಯಗಳು, ಅದನ್ನ ನೊಬೆಲ್ ಟ್ರೂತ್ ಅಂತ ಕರೀತಾರೆ. ಆ ಅರಿಯ ಸತ್ಯಗಳು ಅಂದ್ರೆ ದುಃಖ, ದುಃಖಕ್ಕೆ ಕಾರಣ ಏನು, ದುಃಖ ನಿವಾರಣೆ ಹೇಗ್ ಮಾಡ್ಕೋಬೇಕು, ದುಃಖ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮಾರ್ಗಗಳು ಯಾವುದು, ಈ ನಾಲ್ಕು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕಂಡುಕೊಂಡು ನಾನು ಸತ್ಯವನ್ನು ಕಂಡುಕೊಂಡು ಬರ್ತೀನಿ ಅಂತ ಹೇಳಿ ತಂದೆ, ತಾಯಿ, ಹೆಂಡತಿ, ಮಗುವಿಗೆಲ್ರಿಗೂ ಸಹ ಭರವಸೆಯನ್ನು ಕೊಟ್ಟು ಅವರು ಹೊರಡುವಂಥದ್ದು, ಕದ್ದು ಹೋಗುವಂಥದ್ದಲ್ಲ. ಇಂಥ ಸ್ಪಷ್ಟ ವಿಚಾರಗಳನ್ನ ನಾವು ಅರ್ಥಕೊಳ್ಳಬೇಕಾಗಿದೆ. ಇರೋದನ್ನ ಇಲ್ಲ ಅಂತ, ಇಲ್ದಿರೋದನ್ನ ಇದೆ ಅಂತ ಹೇಳುವುದು ಬೌದ್ಧ ಧರ್ಮಕ್ಕೆ ವಿರುದ್ಧವಾದದ್ದು. ಪ್ರತಿ ಜೀವಿಯ ಹುಟ್ಟು ಹೇಗಾಗುತ್ತೆ, ಯಾವ ಜೀವಿ ಹುಟ್ಟುತ್ತೆ ಇವತ್ತು, ಯಾವ ಜೀವಿ ಯಾವಾಗ ಸಾಯುತ್ತೆ ಅಂತ ಒಂದು ಸತ್ಯಾಂಶವನ್ನ ತಿಳಿದುಕೊಳ್ಳುವ ಒಂದು ಜ್ಞಾನವನ್ನ ಬುದ್ಧ ಪಡ್ಕೊಂಡಿರ್ತಾರೆ. ಇಂತಹ ಬುದ್ಧ ಜ್ಞಾನೋದಯ ಆದ ನಂತರ ಇದನ್ನ ಏನಾದ್ರು ಹೇಳಬೇಕು ಜನಗಳಿಗೆ, ನಾನು ಕಂಡುಕೊಂಡಿರೋ ಸತ್ಯನ ಜನರಿಗೆ ಹೇಳಬೇಕು ಅಂತ ಹೇಳಿ ಬರ್ತಾರೆ. ಆಗ ಅವ್ರಿಗೆ ಐದು ಜನ ಶಿಷ್ಯಂದಿರ್ತಿರ್ತಾರೆ. ಶಿಷ್ಯಂದಿರಂದ್ರೆ ಅವ್ರ ಸ್ನೇಹಿತರೆ, ಕೊಂಡಣ್ಣ, ವಜ್ಜಿ, ವಪ್ಪ, ಅಸಾಜಿ, ಮಹಾನಾಮ. ಅವ್ರಿಗೆ ಮೊದಲು ಉಪದೇಶವನ್ನ ಮಾಡ್ತಾರೆ. ಆ ಮೊದಲು ಉಪದೇಶದಲ್ಲಿ ಅವರು ಹೇಳ್ತಾರೆ, ನಾನು ಏನೇನು ಕಲ್ತ್ಕೊಂಡಿದ್ದೀನಿ ಜ್ಞಾನೋದಯದ ಸಮಯದಲ್ಲಿ ಅದನ್ನೆಲ್ಲವೂ ಸಹ ನಿಮ್ಗೆ ನಾನು ಹೇಳ್ಬೇಕಿದೆ, ನೀವು ಕೇಳ್ತೀರಾ ಅಂತ ಫಸ್ಟ್ ಪರ್ಮಿಷನ್ ತಗೊಳ್ತಾರೆ. ಇದೇ ಬುದ್ಧ ಧರ್ಮ. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಅದನ್ನು ಹೇಳುವಂಥದ್ದು. ಆಗ ಅವರು ನಾವು ಕೇಳ್ತೀವಿ ಅಂತ ಹೇಳ್ತಾರೆ. ಅನಂತರ ಅವರು ಅತಿರೇಕಗಳನ್ನ ಕಡಿಮೆ ಮಾಡ್ಕೋಬೇಕು ಅಂತಾರೆ. ಅತಿರೇಕಗಳಂದ್ರೆ ಮನಸ್ಸಿನ, ಮನುಷ್ಯನ ಮನಸ್ಸಲ್ಲಿರುವಂತ ಅತಿರೇಕಗಳು, ಒಂದು ಕಾಮ, ಇನ್ನೊಂದು ದೇಹದ ಅತಿಯಾದ ದೇಹ ದಂಡನೆ. ಮನುಷ್ಯ ಇವೆರಡರಲ್ಲೇ ಈ ಪ್ರಸ್ತುತ ಲಂಪಟತನದಲ್ಲಿ ಭಾಗಿಯಾಗಿರುವಂಥದ್ದು. ಒಂದು ದುರಾಸೆ, ಇನ್ನೊಂದು ಪರಪುರುಷನ ಪರಸ್ತ್ರೀಯನ್ನ ದುರುಪಯೋಗ ಮಾಡಿಕೊಳ್ಳುವಂಥದ್ದು. ಇವೆರಡನ್ನ ನಿಗ್ರಹಿಸ್ಕೊಂಡ್ರೆ ನೀವು ನೀವು ಸಹ ಬುದ್ಧರಾಗ್ಬೋದು. ಬುದ್ಧ ಅಂದ್ರೆ ಏನಿಲ್ಲ, ನಾಲೆಡ್ಜ್ ಅಷ್ಟೇ. ಬುದ್ಧ, ನಾನು ಬುದ್ಧ ಆಗಿದ್ದೀನಿ, ನೀವು ಬುದ್ಧ ಆಗ್ಬೋದು. ನಿಮ್ಗೆ ನೀವೇ ಬೆಳಕು, ನೀವು ಬುದ್ಧರಾಗ್ಬೋದು. ಬುದ್ಧ ಜ್ಞಾನ ಯಾರಪ್ಪನ ಸೊತ್ತಲ್ಲ, ನಿಮಗೂ ಇದೆ.
ನಿಮ್ಮ ಮನಸ್ಸನ್ನ ನೀವು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೇ ಆದ್ರೆ ನೀವು ಬುದ್ಧರಾಗ್ಬೋದು ಅಂತ ಹೇಳೋದ್ರ ಇಡೀ ವಿಶ್ವ ಅವ್ರನ್ನ ಒಪ್ಪಿಕೊಂಡಿದೆ, ಅಪ್ಪಿಕೊಂಡಿದೆ, ನಿಮ್ಮಂತೆ ನಾವು ನಡೀತೀವಿ ಅಂತ ಹೇಳಿ ಅವ್ರನ್ನ ಪಾಲಿಸ್ತಾ ಇದ್ದಾರೆ. ಆದರೆ ಭಾರತ ದೇಶದಲ್ಲಿ ಅಂಬೇಡ್ಕರ್ ಬರೋವರೆಗೂ ಬುದ್ಧ ಕಾಣಲಿಲ್ಲ. ಅಂಬೇಡ್ಕರ್ ನಮಗೆ ತಂದು ಕೊಟ್ಟಿದ್ದಾರೆ. ನಮಗೆ ಪ್ರೀತಿ ಬೇಕು, ಸ್ನೇಹ ಬೇಕು, ಮಮತೆ ಬೇಕು, ಕರುಣೆ ಬೇಕು, ದಯೆ ಬೇಕು. ಹಾಗಾಗಿ ನಾವು ಎಲ್ಲರೂ ಸಹ ಅವರ ಹಾದಿಯಲ್ಲಿ ಸಾಗೋಣ. ಅದು ಹೇಗೆ ಸಾಧ್ಯ ಆಯಿತು? ಪುಸ್ತಕವನ್ನು ಓದಿ ಅಷ್ಟು ದೊಡ್ಡ ಪ್ರೇಮಿಯಾದರೂ ಹೇಗೆ ಅಂತಂದ್ರೆ ಅದಕ್ಕೆಲ್ಲ ಮೂಲ ಪ್ರೇರಣೆ ಅಂಬೇಡ್ಕರ್, ಅದಕ್ಕೆಲ್ಲ ಮೂಲ ಪ್ರೇರಣೆ ಬುದ್ಧ. ಹಾಗಾಗಿ ಇವತ್ತಿಂದನೇ ನಾವು ನಮ್ಮ ನಮ್ಮ ಮಕ್ಕಳನ್ನ ಬುದ್ಧನ ಪಂಚಶೀಲದೊಂದಿಗೆ, ಬುದ್ಧನ ತಿಸರಣದೊಂದಿಗೆ, ಬುದ್ಧನ ಅಷ್ಟಾಂಗ ಮಾರ್ಗಗಳೊಂದಿಗೆ ತೆಗೆದುಕೊಂಡು ಹೋಗೋದ್ರ ಮೂಲಕ ನಮ್ಮ ನಮ್ಮ ಮನೆಯಲ್ಲಿ ಅಂಬೇಡ್ಕರ್ಗಿಂತ ದೊಡ್ಡ ವ್ಯಕ್ತಿತ್ವ, ಅಂಬೇಡ್ಕರ್ಗಿಂತ ಆಶಾ ಒಂದು ಆದರ್ಶವಾದಿ ನಮ್ಗೆ ಬೇರೆ ಯಾರೂ ಬೇಕಿಲ್ಲ ಈ ದೇಶಕ್ಕೆ. ನಾನು ಅನ್ಕೊಂಡಿರೋ ಪ್ರಕಾರ ಇದು ನನ್ನ ಅಭಿಪ್ರಾಯ. ಕಲಾಮ ಸುತ್ತವನ್ನು ಹೇಳಿದ್ದಾರೆ. ಗುರು ಹಿರಿಯರು ಹೇಳಿದ್ದಾರೆ ಅಂದ ಮಾತ್ರಕ್ಕೆ ನೀನು ನನ್ನ ನಂಬಬೇಡ, ನಾನು ಹೇಳಿದ್ದೀನಿ ಅಂತ ಮಾತ್ರಕ್ಕೆ ನೀನು ನನ್ನ ಧಮ್ಮವನ್ನು ಒಪ್ಪಿಕೊಳ್ಳಬೇಡ, ಶಾಸ್ತ್ರ ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನೀನು ನನ್ನ ಧಮ್ಮವನ್ನು ಒಪ್ಪಿಕೊಳ್ಳಬೇಡ, ಬೇರೆ ಯಾರೋ ತಿಳಿದವರು, ಜ್ಞಾನವಂತರು, ಪಂಡಿತರು ಹೇಳುತ್ತಿದ್ದಾರೆ ಎಂದ ಮಾತ್ರಕ್ಕೆ ನೀನು ನನ್ನನ್ನು ಒಪ್ಪಿಕೊಳ್ಳಬೇಡ. ಲೋಕಹಿತಕ್ಕೆ ಸರಿ ಎನಿಸಿದರೆ ಅದನ್ನು ವಿಶ್ಲೇಷಣೆ ಮಾಡಿ ಸಂಶೋಧಿಸಿ, ಅದು ಲೋಕಹಿತಕ್ಕೆ ಸರಿ ಎನಿಸಿದರೆ ಅದನ್ನು ನೀನು ಪಾಲಿಸು, ಇಲ್ಲದಿದ್ದರೆ ಬೇಡ ಅಂತ ಹೇಳಿ ಇಂಥ ಒಂದು ಅಮೂಲಾಗ್ರವಾದ ಅವಕಾಶವನ್ನ ಬುದ್ಧ ಧರ್ಮದಲ್ಲಿ ಕೊಟ್ಟಿದ್ದಾರೆ.
ಏಪ್ರಿಲ್ ಮತ್ತು ಮೇ ತಿಂಗಳಲ್ಲೇ ಬರ್ತವೆ ಅಂತಂದ್ರೆ ಆ ಏಪ್ರಿಲ್ ಮೇ ತಿಂಗಳು ಹುಟ್ಟಿರ್ತಕ್ಕಂಥ ಅಷ್ಟು ಬುದ್ಧಿವಂತರ ಅಂತಕ್ಕಂಥ ಒಂದು ಪ್ರಶ್ನೆನೂ ಕೂಡ ಬಹುಪಾಲು ಜನ ಈ ಒಂದು ಎರಡು ತಿಂಗಳಲ್ಲಿ ಹುಟ್ಟಂಥವ್ರು ಆ, ತುಂಬಾ ಪ್ರಸಿದ್ಧರಾಗಿರ್ತಕ್ಕಂಥವ್ರು ನಾವು ನೋಡ್ಬೋದು. ಒಬ್ಬ ವ್ಯಕ್ತಿ ಆ ಮನ್ಸು ಮಾಡಿದ್ರೆ, ಒಬ್ಬ ವ್ಯಕ್ತಿ ಅವನೇನೋ ದೈವ ಕೃಪೆನೋ ಅಥವಾ ಏನೋ ವಿಶೇಷವಾದಂಥ ವ್ಯಕ್ತಿಯಾಗಿ ಶಕ್ತಿಯಾಗಿ ಇರ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ನಮ್ಮ ನಮಗೆ ಮಹಾನ್ ಭಗವಾನ್ ಬುದ್ಧರವರು ತೋರಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಯಾಕೆಂದ್ರೆ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತು ವರ್ಷಗಳ ಹಿಂಭಾಗ ಬದುಕಿದಂತ ಒಂದು ಮಹಾನ್ ಚೇತನವನ್ನ ಇವತ್ತು ಕೂಡ ದೇಶ ವಿದೇಶಗಳಲ್ಲಿ ನಾವೆಲ್ಲರೂ ಕೂಡ ನೆನೀತಾ ಇದೀವಿ. ಅವರ ಪಂಚಶೀಲ ತತ್ವಗಳನ್ನ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ನಾವೆಲ್ಲವೂ ಕೂಡ ಅಳವಡಿಸ್ಕೊಂಡು ನಾವು ಜೀವನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲವೂ ಕೂಡ ಅವರ ಒಂದು ಇದನ್ನ ಓದ್ತಾ ಇದ್ದೀವಿ. ಅರ್ಥ ಬುದ್ಧ ಅಂದ್ರೇನೆ ಅರಿವು ಅಂತ ಅರ್ಥ ಕೊಡುತ್ತೆ. ಆ ಅಂಥವ್ರು ಅಂದ್ರೆ ಅರಿವನ್ನುಂಟು ಮಾಡತಕ್ಕಂಥ ಆ, ವ್ಯಕ್ತಿಯಾಗಿ ನಮಗೆ ಶಕ್ತಿಯಾಗಿ ಬುದ್ಧ ಹುಟ್ಟಿದ ಏನಾದ್ರು ಬೇರೆ ದೇಶಕ್ಕೆ ಹೋದ್ರು ಕೂಡ ನಮ್ಮ ಅಕ್ಕಪಕ್ಕ ದೇಶಗಳಲ್ಲಿ ಬುದ್ಧ ಹುಟ್ಟಿದ ನಾಡಿನಿಂದ ಬಂದವರು ಅಂತಕ್ಕಂಥ ನಿಟ್ಟಿನಲ್ಲಿ ಬುದ್ಧ ಹುಟ್ಟಿದ ನಾಡಿನವರಾಗಿದ್ದೇವೆ ನಾವು. ಅವ್ರ ಬಗ್ಗೆ ತಮ್ಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಿದೆ.